ಯಾರಿಗೂ ಕೂಡ ಅವರು ನೈಂಟಿ ಫೋರ್ ಸಿ ಸಿ ಅದರೊಳಗೆ ನೈಂಟಿ ಫೋರ್ ಸಿ ಆಗ್ತಿತ್ತು, ನೈಂಟಿ ಫೋರ್ ಸಿ ಸಿ ಆಗುವಂಥ ಕೆಲಸಗಳು ಆಯಿತು. ಆದರೆ ನೈಂಟಿ ಫೋರ್ ಸಿ ಸಿ ಆಗುವಾಗ ಕೂಡ ಒಂದು ಪಾಯಿಂಟ್ ಮೂರು ಎಂಟು ಸೆನ್ಸ್ ಜಾಗವನ್ನು ಅವರಿಗೆ ಸರ್ಕಾರ ಮಂಜೂರು ಮಾಡಲಿಕ್ಕೆ ಇಲ್ಲಿಯ ಆಗಿನ ಅಸಿಸ್ಟೆಂಟ್ ಕಮಿಷನರ್ ಅವರು ಇದು ಆರಂಭ ಮಾಡಿದರು. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಮನೆ ಕಟ್ಟಬೇಕಿದ್ರೆ ಎರಡು ಪಾಯಿಂಟ್ ಮೂರು ಸೆನ್ಸ್, ಎರಡು ಪಾಯಿಂಟ್ ಏಳು ಐದು ಸೆನ್ಸ್ ಆದರೂ ಅವರಿಗೆ ಜಾಗ ಬೇಕಾಗ್ತದೆ. ಆಗ ಇಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿತ್ತು. ಇಲ್ಲಿನ ಶಾಸಕರಿಗೆ ನಾನು ಕೂಡ ಮನವಿಯನ್ನು ಮಾಡಿದೆ. ಇಲ್ಲಿ ಬೇಕಾದಷ್ಟು ಜನ ನಮ್ಮ ಹತ್ರ ವಿನಂತಿಯನ್ನು ಮಾಡಿಕೊಂಡಿದ್ರು, ಒಂದು ಪಾಯಿಂಟ್ ಮೂರು ಎಂಟು ಸೆನ್ಸಲ್ಲಿ ಮನೆ ಕಟ್ಟಲಿಕ್ಕೆ ಆಗುವುದಿಲ್ಲ, ಬ್ಯಾಂಕ್ ಲೋನು ಸಿಗುವುದಿಲ್ಲ, ಆದ್ದರಿಂದ at least two point seven five cents, ನಮಗೆ ಒಂಬತ್ತು ಸೆನ್ಸ್ ಸಿಗದಿದ್ದರೆ ಎರಡು ಪಾಯಿಂಟ್ ಏಳು ಐದು ಸೆನ್ಸ್ ಜಾಗವನ್ನಾದರೂ ಕೊಡಬೇಕು ಅನ್ನುವ ವಿನಂತಿಯನ್ನು ಮಾಡಿದರು. ಆದರೆ ಅದು ಸಾಧ್ಯ ಆಗಲಿಲ್ಲ. ನಾನು ಯಾವತ್ತು ಈ ಭಾಗದ ವಿಧಾನಸಭಾ ಸದಸ್ಯನಾಗಿ ಆಯ್ಕೆಯಾದ ಆಗ ಎರಡನೇ ಅಧಿವೇಶನದಲ್ಲಿ ಇದನ್ನು ಎರಡು ಅಧಿವೇ ಮೊದಲನೇ ಅಧಿವೇಶನದ ಎರಡನೇ ದಿನ ನಾನು ಅಧಿವೇಶನದಲ್ಲಿ ಪ್ರಶ್ನೆ ಹಾಕಿದ್ದೆ ಮಾನ್ಯ ಕಂದಾಯ ಮಂತ್ರಿಗಳಿಗೆ. ನಮಗೂ ಕೂಡ ವಿಟ್ಲ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡು ಪಾಯಿಂಟ್ ಏಳು ಐದು ಸೆನ್ಸುಗಳ ಜಾಗವನ್ನು ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡಿದ್ದೆ. ಆ ಪ್ರಕಾರ ಈಗ ಇದು ಎಲ್ಲ ವಿಟ್ಲ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂಥ ಎಲ್ಲರ ಬೇಡಿಕೆ ಆಗಿತ್ತು. ಸುಮಾರು ನೂರರಿಂದ ನೂರ ಐವತ್ತು ಜನರಿಗೆ ಒಂದು ಪಾಯಿಂಟ್ ಮೂರು ಎಂಟು ಸೆನ್ಸ್ ಜಾಗವನ್ನು ಕೊಟ್ಟವರು ಕೂಡ ಅವರು ಅವರ ಆ ಆದೇಶ ಪತ್ರವನ್ನು ಇವತ್ತಿನವರೆಗೆ ಪಡ್ಕೊಂಡಿಲ್ಲ. ಅದು ಕಂದಾಯ ಇಲಾಖೆಯಲ್ಲೇ ಬಿದ್ದುಕೊಂಡಿತ್ತು. ಈಗ ನಾವು ಎಲ್ಲರಿಗೆ ನಾವು ಸಿಹಿ ಸುದ್ದಿಯನ್ನು ಕೊಡ್ತೇವೆ. ಎರಡು ಪಾಯಿಂಟ್ ಏಳು ಐದು ಸೆನ್ಸುಗಳನ್ನು ನೈಂಟಿ ಫೋರ್ ಸಿ ಸಿಯಲ್ಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಅವರಿಗೆ ನಾವು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಅಕ್ರಮ ಸಕ್ರಮ. ಅಕ್ರಮ ಸಕ್ರಮ ಮಾಡುವಾಗ ಸುಮಾರು ಮೂರು ಕಿಲೋಮೀಟರ್ ವ್ಯಾಪ್ತಿಗೆ ಯಾವುದೇ ಭಾಗದಲ್ಲಿ ಅಕ್ರಮ ಸಕ್ರಮವನ್ನು ಮಾಡುವುದಿಲ್ಲ ಅನ್ನುವ ಒಂದು ಕಾನೂನಿನ ಮುಖಾಂತರ ನಮ್ಮ ಪಕ್ಕದಲ್ಲಿ ಕೇಪು ಕೇಪು ಬೇರೆ ಬೇರೆ ಭಾಗದಲ್ಲಿ ಬೆರ್ನೆ ಬೆಲಿಯೂರು ಈ ಭಾಗದಲ್ಲಿ ಅಕ್ರಮ ಸಕ್ರಮ ಮಾಡಲಿಕ್ಕಿಲ್ಲ ಅನ್ನೋ ಒಂದು ಅಧಿಕಾರಿಗಳೇ ಒಂದು ಕಾನೂನನ್ನು ತಂದಾಗಿ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ಆ ಭಾಗದಲ್ಲಿ ಪೆರ್ನೆ ಬೆಲಿಯೂರು ಭಾಗದಲ್ಲೂ ಕೂಡ ಅಕ್ರಮ ಸಕ್ರಮವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ ನಾಲ್ಕು ಸಾವಿರದ ಎಂಟುನೂರು ಕಡತಗಳನ್ನು ಅಧಿಕಾರಿಗಳು ಅದು ಅನ್ವಯ ಆಗುವುದಿಲ್ಲ ಅನ್ನೋ ಒಂದು ರೀಸನ್ ಅನ್ನು ಕೊಟ್ಟು ಆ ಕಡತವನ್ನು ಬಂದ್ ಮಾಡಿ ಡಿ ಸಿ ಆಫೀಸಿಗೆ ಕಳಿಸಿದ್ದಾರೆ. ಅದು ಜಿಲ್ಲಾಧಿಕಾರಿಗಳೇ ಆ ಕಡತವನ್ನು ಅವರು ಕ್ಲೋಸ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮಾನ್ಯ ಕಂದಾಯ ಸಚಿವರ ಹತ್ರ ಮಾಡಿ ಆ ಮೂ ನಾಲ್ಕು ಸಾವಿರ ಚಿಲ್ಲರೆ ಕಡತಗಳು ಏನಿದೆ ಅದು ಮರು ಮರುಪರಿಶೀಲನೆಗೆ ಕಳಿಸ್ಕೊಡ್ಬೇಕು, ಅದನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಕು ಅಂತ ಅದಕ್ಕೂ ಕೂಡ ಸರ್ಕಾರದಿಂದ ಆದೇಶ ಮಾಡಿಸಿ ಈ ನಾಲ್ಕು ಸಾವಿರದ ಎಂಟುನೂರು ಕಡತಗಳು ಏನಿದೆ ಅವ್ರಿಗೆ ಎಲ್ಲ ವಾಪಸ್ಸು ಮರುಪರಿಶೀಲನೆ ಮಾಡಿ ಯಾರೆಲ್ಲ ಅದರಲ್ಲಿ ಮನೆ ಕಟ್ಟಿ ಕೂರ್ತಿದಾರೋ ಅವರಿಗೆ ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ ಅನ್ನು ಕೊಡುವಂಥ ಕೆಲಸವನ್ನು ನಾವು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ.